ಏನಂದಿ?
ಕೈಯಾಗ ಹಿಡಿದಲ್ಲ ಅಂಬರೀಷ ಅಂದೆ.
ನಿನ್ನ ಮಗನ ಕಾಲಾಗ ಕೂತ್ ಬಿಡ್ಬೇಕಂತ ಮಾಡಿ ನೀವು ಕೈಯಾಗ ಹಿಡಿತಾರೆ ಪೇಪರ್ ಮಗನ.
ಮಾಮ, ನೀ ಕೈಯಾಗ ಪಾಪರ್ ಹಿಡಿದಲ್ಲ, ನಿಂದೆಲ್ಲ ಮುಗ್ದೈತನು?
ಹಿಡ್ದೇನಲ್ಲ ಎಲ್ಲ ಎಲ್ಲ ಮುಗಿತೈತೋ ದರಿದ್ರ ಮಗನ.
ನೀ ಪಾಪರ್ ಹಿಡಿದಂದ್ರೆ ಎಲ್ಲ ಮುಗಿದಿರ್ಬೇಕಂದ್ರೆ.
ಏನ್ ಲೇ ಅಲ್ಲ ಮುಗಿತಂದ್ರೆ
ಅದ ಶಿಕ್ಷಣ
ಯಾಕೆ ಜನ ಶಿಕ್ಷಣ ಶಿಕ್ಷಣ ಅಲ್ಲ ನಿಮ್ಮ ಶಿಕ್ಷಣ ಅಂತ ಹೇಳು.
ಶಿಕ್ಷಣ ಆಗೈತನ? ಎಲ್ಲಿ ಮಠ ಕಲ್ತಿ?
ಭಾಳ ಕಲ್ತಿಲ್ಲ, ಸಿಕ್ಕಾಪಟ್ಟೆ ಕಲ್ತೀನಿ.
ಹ್ಮ್ ಹ್ಮ್ ಎಲ್ಲಿ ಮಠ?
ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿ ಮಟ್ಟ ಹಂಗ ಫಸ್ಟ್ ಕ್ಲಾಸ್ನ್ಯಾಗ ಬಂದಿಲ್ಲ. ಹತ್ತನೇ ತರಗತಿಗೆ ಏನು ಬಂದೆ, ಭಾಳ ಟೈಟ್ ಇದೆ.
ಹಾ, ಹೈಟ್ ಆತ ಸ್ವಲ್ಪ ಗೀರ್ ಸೋಸ್ಬೇಕಾಯ್ತು,
ಹ್ಮ್ ಹಂಗಲ್ಲಿ ಭಾಳ ಬಿಗಿ.
ಬಿಗಿ ಹಿಡಿತು. ಒಂದ್ ಎರಡನೇ ಕೊಬ್ಬರಿ ಬಿಡಬೇಕಾಗಿತ್ತು.
ಹಂಗಲ್ಲೇ ಹಲೋ ಗಪ್ಪಾಲೆ, ಹಂಗಲ್ಲೇ ಓದುದು ಭಾಳ ಟಫ್ ಆತು ಅಂದೆ.
ಇಲ್ಲ, ಓದುದ್ರಾಗ ಕಠಿಣ ಆತಂದೆ.
ಹಾ,
ಈ ಅಲ್ಲಿ ನಿಂದ ಸೆಂಟ್ರಿ ಬೆರಿಂಗ ಜಾಮ್ ಆಗೈತೆ ಅಂತ ಮಾಡಿದ್ನಿ.
ಆದ್ರೂ ಬಿಡ್ಲಿಲ್ಲ ನಾ,
ಏ ನೀ ಬಿಡೋ ಆಯಪ್ಪ.
ಆದ್ರೂ ಬಿಡ್ಲಿಲ್ಲ.
ಹ್ಮ್
ಹಗಲು ರಾತ್ರಿ ಕಷ್ಟಪಟ್ಟು ಓದಿ ಓದಿ ಓದಿ
ಹಾ,
ಫಸ್ಟ್ ಕ್ಲಾಸ್ನ್ಯಾಗ ಫೇಲ್ ಆದೆ.
ಪಾಸ್ ಆದೆ ಮಾಮ. ಯಾರ ಮಾಮ ಹುಡುಕ ಬೇಕು ತಣ್ಣೀರ್ ಬಡಿಸ್ಯಾರ. ಮಾಮ, ನೀ ಕೈಯಾಗ ಪಾಪರ್ ಹಿಡಿದಿಯಲ್ಲ, ಅದ್ರಾಗ ಏನೇನ್ ಇರ್ತಾವ ಬುದ್ಧಿಗಳು?
ಯಾವಗಳು
ನೀ ಕೈಯಾಗ ಪಾಪರ್ ಹಿಡಿದಿಯಲ್ಲ, ಅದ್ರಾಗ ಏನೇನ್ ಇರ್ತಾವ ಬುದ್ಧಿಗಳು?
ನಿನ್ನವನು ಇದು ಯಾರು ಸ್ಟಾಪ್ ಮೊದಲು ಹೇಳಿ ನೀನು.
ಬುದ್ಧಿಗಳು ಬುದ್ಧಿಗಳ
ಬುದ್ಧಿಗಳಲ್ಲೋ ನಿಮ್ಮವನು ಸುದ್ದಿಗಳು. ಏನ ಮರ
ಸುದ್ದಿಗಳ ಅದ ಅದ ಬುದ್ಧಿಗಳು.
ಸುದ್ದಿಗಳಲ್ಲಿ ಹಾ ಅಲ್ಲಲ್ಲೇ ಎರಡು ದಿವಸ ಬಿಟ್ರೆ ಈ ನಮ್ಗೆ ಮುಂದೆ ಬಂದಿರ್ತೈತೆ. ಹೆಂಗಿಲ್ಲ
ಹಾ,
ನೀನ ಬಂದಿದೆ ಸುದ್ದಿ.
ಬರ್ದಾಡ ಬರ್ದಾಡ ಹಿಂಗಾಗಿ ಬಂದ್ರ ಬರ್ದಾಡ ಬರ್ದಾಡ ಅಂತ ಕೊಡ್ಸಾಲ ಹಳೆ ಕೊಡ್ಸಾಲೆ ಹಿಡಿದು ಪೂರ್ವ ಅನ್ಸ್ಯಾನ ನನಗ. ನಿನ್ನ ಹಣ ಎತ್ಲಿ ಹಂಗ ಬರ್ದ್ಯಾರ ಬರ್ದ್ಯಾರ ಬಾ ಬರ್ದಾಡ ಬಾ. ಏನು ಬರ್ಗಾಡ ಕುಂತ್ಯಾ ನಿನ್ ಹಣ ಎತ್ತಲಿ ಅದಕ್ಕ ಮುಂದೆ ಮುಂದೆ ಕುಂತಿ ನೀ.
ನಿಮ್ಮ ನಿನ್ನ ಕೈ ಬರೋಣ ಸಿಕ್ಕರ ಅಂತ
ಬರ್ದಾಡ ಅಂತ ಮಾತ್ರ ಗೊಂಡಕ್ ಬರ್ತಾನ ಅಲ್ಲೇ. ಮಾಮವ ಗುದ್ದಿಗಳು ಅದ ನಿಶಯ
ಸುದ್ದಿಗಳು ನಿಶಯ ನಿಮ್ಮ ವಿಷಯ.
ಹಾ, ಏನೇನು ಕೊಟ್ಟಿರ್ತಾರ ಮಾಮ?
ಇದ್ರ ನಿನಗೆ ಬೇಕಾದಂತ ಏನ್ ಬೇಕಲೇ? ಏನಿಲ್ಲ ನಿನಗೆ ಬೇಕಾದಂತ ಬರೀ ರಾಜಕೀಯವು ಮತ್ತೆ ಹೀರೋ ಹೀರೋ ನೀವು ಗಂಡ ಹೆಂಡತಿ ಬಿಟ್ಟಿದ್ದು, ಹೆಂಡತಿ ಗಂಡನ ಬಿಟ್ಟಿದ್ದು
ಏ ಅಬೇಡಪ್ಪ ಅಬೇಡ ಅದ ಬೇಡಪ್ಪ. ಆ ಗಂಡ ಹೆಂಡತಿ ಬಿಟ್ಟಿದ್ದ, ಹೆಂಡತಿ ಗಂಡ ಬಿಟ್ಟಿದ್ದ ಅಂತ ಅಂತವಂದ್ರೆ ಭಾಳ ಇಷ್ಟ ನನಗ.
ನೋಡ್ತಿಟ್ಟಿಲ್ಲ.
ಗಂಡ ಬಿಟ್ಟಿದ್ದು ಹೆಂಡತಿ ಬಿಟ್ಟಿದ್ದು ಅವ್ನ ಭಾಳ ಇಷ್ಟ ನನಗ. ಯಾಕಂದ್ರೆ ನಮಗ್ ಬೆಳ್ಳತನ ಮಾತಾಡಕ್ ಬೇಕು ನಮಗ. ಅಲ್ಲಿ ಏನಾರು ಮಾಡ್ತೀವಿ.
ಹೌದಲ್ಲ?
ಆ,
ಇದ ಬೇಕಾಗಿತ್ತು.
ಅದ ಬೇಕಾಗಿತ್ತು.
ಆದ್ರೂ ಮಗಲ ಕಾರ್ ಮಾಡ್ಕೊಂಡು ಹೋಗಿ ಬೂಟ್ ಬುಡ್ಲೆ ಮಾಡ್ಕೊಂಡ್ ಬಂದಿಯಲ್ಲ.
ಮತ್ತೆ ಬಡಿಯೋರ ಮೇಲೆ ಬಡಿಸೋಕೆ ಏನಾಗತ್ತಪ್ಪ?
ಹೌದಲ್ಲ?
ತಪ್ಪ ಮಾಡಿರ್ತೀವಿ. ಬಡಿ ಊದು ಮಾಮ ಸೂದು.
ಏನ್ ಮಾಡ್ಬೇಕು?
ಹ್ಞೂ ಮಾಮ, ಊದು ಮಾಮ.
ನಿನ್ನ ನಾವು ನಿನ್ನ ಮೈಯಾಗ ದೇವ್ರ ಸ್ಪ್ರಿಂಗ್ರ ಎಲ್ಲೆಲ್ಲಿ ಕೊಟ್ಟಲ್ಲ ಹೇಳ. ಈ ಕಡೆ ನೋಡಿದ್ರೆ ಈ ಕಡೆ ಟುಣುಕು ಟುಣುಕ, ಇಲ್ಲಿ ನೋಡ್ರಿ ಇಲ್ಲಿ ಟುಣುಕು ಟುಣುಕ ಅಂತ ನಿಮ್ಮ
ಊದು.
ಹೋದ್ಲೆ.
ಏ ನಿನ್ ಹೆಣ ಯಾಕೆ ಹಂಗ ಓದ್ತಾರನ? ನೀನು ಒಂದ್ ಜೋಡಿ ಹೋಗಿ ಬಡದಾಡಕ. ಪೇಪರ್ ಹಿಡಿದ ಊದುದು.
ನನಗ ಸೀದಾ ಎಲ್ಲ ಕೈಯಾಗ ತೋರಿಸ್ತೀನಿ.
ಪೇಪರ್ ಹಿಡ್ಕೊ.
ಹಾ ಹಾ
ಹ್ಞೂ ಮಾಮ, ಊದು ಮಾಮ ಊದು.
ಹ್ಮ್ ತಗೋ.
ಏ ಅದಲ್ಲ, ಮತ್ತೆ ಕರ್ತಾನಿವ.
ಕರಗಲಿ.
ಏ ಬಡದಾಡವ ಬಾಯಿಲಿ. ಈಗ ಪೇಪರ್ ಹಿಡ್ಕೋ. ಹಾ, ಊದು. ಗಂಡ ಹೆಂಡತಿ ಕೊಟ್ಟಿದ್ದು, ಹೆಂಡತಿ ಗಂಡ ಕೊಟ್ಟಿದ್ದು.
ಗಂಧ ತೋರ್ಸು. ನಿಮ್ಮ ಅವ್ನ ಕಬ್ಬು ಕಡೆಗೆ ಹೆಂಗ್ ಮನೆಯಿಂದ ಹೋಗಿದ್ದೆ ನೀ? ಹಾ, ನೀನು ಅವ್ನು ಇಲ್ಲೇ ತೋಟದ ತೋರ್ಸಿದ್ರೆ ಹಿಂಗ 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 ಮಾಡ್ತಾರೆ ನಿಮ್ಮ
ತೂತು ಬಿದ್ದಿಲ್ಲ ಅದು ಅದಕ್ಕ.
ಪೋಸ್ಟ್ ಮಾರ್ಟಮ್ ಹೆಣದಾಗ ಆಗ್ಯದ ನಿಮ್ಮ ಮೌನ. ಸಿಕ್ಕ ಸಿಕ್ಕಲ್ಲ ಜೋತು ಬಿಟ್ಟು ಬಂದಿಲ್ಲ ಇದ್ರಾಗ.
ತೂತು ಬಿದ್ದಿಲ್ಲ ಅದ.
ಹೌದಲ್ಲ? ಓದ್ತೀನಿ ಕೇಳು.
ಹಾ,
ಅವ ಕೊಟ್ಟಲ್ಲಿ ಆಕಿ ಕೊಟ್ಟಳ, ಅವ ಕೊಟ್ಟನ.
ಹ್ಮ್ ಯಾರು ನೋಡಿ, ಯಾವ್ದು ಓದ್ತೀನಿ ನೋಡಿ.
ಆಕಿದು ಓದ್ಲಿ ಅವನು ಓದ್ಲಿ ಹೇಳ ಮೊದಲು.
ಯಾರು ಫಸ್ಟ್ ಓದ್ತೀನಿ?
ನೀ ಹೇಳ್ದಾಗ ಓದ್ತೀನಿ.
ಫಸ್ಟು ಅವ್ನು ಓದು.
ಹೌದಿಲ್ಲ? ನೀ ದೂರ ನಿಂದ್ರು, ದೂರ ನಿಂದ್ರು. ಕಲ್ಲವಕ್ಕ ಮುಲ್ಲ ಸಾಬ್ ಕಲ್ಲೂರ್ನಾಗ್ಯ.
ಇದೇನಿದು ಕಲ್ಲೋಕೋ ಮುಲ್ಲ ಸಾಬ್ ಕಲ್ಲೂರ್ನಾಗೆ?
ಸಮಸ್ಯೆ
ಓ, ಈ ಸಮಸ್ಯೆ ಕೂಡ್ಯಾವ ನೀವು. ಹ್ಞೂ ಮಾಮ, ಊದು ಮಾಮ.
ನಾವು ನಿನ್ನ ಗಿರ್ಸಿಂಗ್ರ ಎಲ್ಲೆಲ್ಲ ಮಾಡ್ಯಾರಂತೀನಿ. ಸಿಕ್ಕು ಸಿಕ್ಕಲ್ಲ ತೂತ್ಕೊಳ್ಳೋ ನೀನು. ಓದ್ತೀನಿ ಕೇಳು. ಏನಂದಿಲ್ಲ ಇದೇಗ?
ಹಾ ಹಾ ಹ್ಮ್ ಏ ಯಾಕ ತಾಳಿ ಕಟ್ಟಿಲ್ಲ ಬಿಟ್ಟಿಲ್ಲ, ಫಸ್ಟ್ ನೈಟ್ ಆಗಿಲ್ಲ, ನಾ ಯಾಕೆ ನಿನ್ ಹೆಂಡತಿ?
ಕಲ್ಲವಕ್ಕ ಮುಲ್ಲ ಸಾಬ್ ಕಲ್ಲೂರ್ನಾಗ್ಯ. ಅವ ಕೊಟ್ಟಲ್ಲಿ ನೀನು ನನ್ನ ಲಗ್ನದ ಹೆಂಡತಿಯಾಗಿದ್ದು. ಯಾಕ?
ಏನಪ್ಪನ ನನಗ ನಾಚಿಕೆ ಆಗತ್ತೆ,
ಏನಾಕೈತಿ?
ನಾಚಿಕೆ ಆಗಿ
ನಾನು ನಮಗ ನಿನಗೆ ನಿನ್ನವನು ನಂದ ನಿಂದು ಅಲ್ಲ ಸುದ್ದಿ, ಅವನು ಹಾಕಿದ ಸುದ್ದಿ.
ಮತ್ತೆ ಅಂದಲ್ಲ. ಓ, ಇದು ಪಾಪರ್ನಾಗಿನ ಸುದ್ದೇನ?
ಲೇ
ಹ್ಞೂ ಮಾಮ.
ನಮ್ಮ ಮಂದಿನ ಅದ ಹೋಗ ಇಲ್ಲಿ ನಾ ಒಬ್ಬನಾದ ನಿಂತು ಮಾಡಿದ್ದೆ. ಹ್ಞೂ ಮಾಮ.
ನಿನ್ನ ಬಾಯೋ ನೀನು ನಾವು ನಿನ್ನ ಬಾಯೋ ಓದ್ತೀನಿ ಕೇಳು. ನೀನು ನನ್ನ ಲಗ್ನದ ಹೆಂಡತಿಯಾಗಿದ್ದು, ಅವನು ಕೊಟ್ಟಿದ್ದ ಮಾತು ಹೊಳ್ಳಿ ಬರಬೇಡ ಏನು?
ಹ್ಮ್ ಹಾ
ನೀನು ನನ್ನ ಲಗ್ನದ ಹೆಂಡತಿಯಾಗಿದ್ದು ನನ್ನ ಮದುವೆ ಅಂದ್ರದಲ್ಲಿ ನನ್ನ ಜೋಡಿ ಜಗಾಡಿ ನಿನ್ನ ತವರೂರಿಗೆ ಹೋದೆ.
ಹಾ
ನೀನು ಹೋಗಿ ಅಲ್ಲಿಗ ಮೂರು ವರ್ಷವಾಯಿತು.
ಹ್ಮ್
ಒಂದು ವೇಳೆ ನಾನು ನಿಮಗೆ ಬೇಕಾದಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಓಡಿ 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 ಬರಬೇಕು. ಇಲ್ಲವಾದ್ರೆ ಇದೇ ನನ್ನ ಕೊನೆಯ ಪತ್ರ. ಈ ಹೇಗೂ
ಇದೇನು ಮಾಮ ಇಲ್ಲಿ ಹಾಕೊಂಡು ಗೊತ್ತು?
ಬಗ್ಗಿಸಿ ನಿನ್ನ ಗುದ್ದು ಇದು ಹೆಬ್ಬಟ್ಟಿನ ಗುದ್ದಲ್ಲಿ ಇದು ಎಡಗೈ ಹೆಬ್ಬಟ್ಟಿನ ಗುರುತು.
ಓ, ಬೈಟ್ನ ಗೊತ್ತನ ಮಾಮ ಹಾಕಿದ ಕೊಟ್ರನ.
ಹ್ಮ್ ಆಕಿನ ಕೊಟ್ರಲ್ಲ
ಹಾ, ಮತ್ತ ಒಂದು ಮ್ಯಾಗ ಇರ್ಬೇಕಂತ ಕೆಳಗೆ ಇರಬೇಕ.
ಕೆಳಗೈತೆ.
ಹ್ಞೂ ಮಾಮ.
ಹ್ಮ್
ಬ್ಯಾಗ್ ರೆಡಿ ಮಾಡಿ ಸದತ್ ಹೋಗು ನೀನು.
ಏಸು ಮಂದಿರ ಅದಾರ ಅಲ್ಲಿ ಎಲ್ಲ ನಿಮ್ ಒಳಗ ಐತಲ್ಲಿ.
ಹ್ಞೂ ಹ್ಞೂ ಮಾಮ. ನೀನ ಊದಿಸ್ಗೆ ಅಲ್ಲೇ ಹೋಗ್ರ ಊದ್ತಾನ ಊದಿಸ್ಗೆ.
ಓದಿನ ಕೇಳು. ನೀನು ನನ್ನ ಲಗ್ನದ ಗಂಡನಾಗಿದ್ದು
ಆಗ ನೋಡಿದ್ರೆ ಹೇಳ್ತಿದ್ದೆ, ಈಗ ನೋಡಿದ್ರೆ ಗಂಡ ಅಂತಿದ್ದೆ. ನಮ್ಗೆ ಹೇಳೋರು ಕೇಳೋರು ಯಾರಿಲ್ಲ ಅಂತ ಹಿಂಗೆ ಮಾತಾಡ್ತೀಯ ನೀನು? ಯಾಕ ನೀನು ಬಿದ್ದಾಡಿ ನೀನು ಹೆಣ ಎತ್ಲಿ, ನನಗೆ ಯಾಕ ಗಂಡ ಅಂತಿದಿ?
ಕರ್ಯಾಕತ್ತಾರ ಓದಾಕ
ಮೂಲಿ ಬಾಜು ಹೊಡಿತಾರೆ ನೋಡ ಮಾಮ.
ನಂದು ನಿಂದ ಸ್ಟೋರಿ ಅಲ್ಲಿ ಅವನದು ಹೇಳ್ತೀನಿ.
ಓ, ಇದು ಪಾಪರ್ನಾಗ ಸುದ್ದೇನ? ಹ್ಞೂ ಮಾಮ. ಒಬ್ರ ಬರ್ಬೇಡ್ರಿ, ಚಂದ ಓದ್ತೀನಿ ನಿಮ್ಗ.
ಹಚ್ಚಿಲ್ಲ ಆಯ್ತು. ನೀನು ನನ್ನ ಲಗ್ನದ ಹೆಂಡತಿಯಾಗಿದ್ದು ನನ್ನ ಮದುವೆ ಅಂದ್ರದಲ್ಲಿ ನೀನು ನನ್ನ ಲಗ್ನದ ಗಂಡನಾಗಿದ್ದು ನನ್ನ ಹೊಡೆದು ಬಡದು ತವರೂರಿಗೆ ಕಳಿಸಿದೆ.
ಹ್ಮ್
ನಾನು ಬಂದಿಲ್ಲೀಗ ಮೂರು ವರ್ಷವಾಯಿತು. ನನಗಿಲ್ಲಿ ಮೂರು ಮಕ್ಕಳು.
ಮದುವೆ ಆಗಿ ಮೂರ ದಿನಕ್ಕೆ ಹೋಗಿಲ್ಲ
ಏ ಮದ್ವೆ ಅಂದ್ರದಾಗ ಹೋಗ್ಯಾನಂತ.
ಅಂದ್ರದಾಗ ಮೂರ್ ಮಕ್ಕಳ. ಸ್ಟೋರಿ ಇಂಟ್ರೆಸ್ಟಿಂಗ್ ಐತಿ ಮಾಮ. ಹ್ಞೂ ಮಾಮ.
ನನಗಿಂತ ಸ್ಟೋರಿ ಅವ್ರಿಗೆ ಇಂಟ್ರೆಸ್ಟ್ ಆಗೋ ಸ್ಟೋರಿ ಅದು.
ಹ್ಮ್ ಹ್ಮ್
ಆ ಮೂರು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾನು ಮೂರು ಲಕ್ಷ ರೂಪಾಯಿ ಸಾಲವನ್ನು ಮಾಡಿದ್ದೇನೆ.
ಹ್ಮ್
ಒಂದು ವೇಳೆ ನಾನು ನಿಮಗೆ ಬೇಕಾದಲ್ಲಿ ಆ ಮೂರು ಲಕ್ಷ ರೂಪಾಯಿ ಸಾಲವನ್ನು ಕೊಟ್ಟು ನನ್ನನ್ನು ಕರೆದುಕೊಂಡು ಹೋಗಬೇಕು. ಇಲ್ಲವಾದ್ರೆ ಇದೇ ನನ್ನ ಕೊನೆಯ ಪತ್ರ. ಏಕೆಂದ್ರೆ ಈ ಹೇ
ಇದು ಇದು ಯಾಕಂದ್ರೆ ಗೊತ್ತಾ?
ಬಗ್ಗಿಸ್ ನಿಮ್ಮ ಅವನು ಗೊತ್ತ ಹೆಂಗ?
ಹಾ, ಅಲ್ಲಿ ಹಿಂಗಾಗೈತೆ ನೋಡಿ. ಯಾರು ತಪ್ಪಂತ ಕೇಳಾಕತ್ತೀನಿ.
ಹಾ ಕೇಳು ಮತ್ತೆ ಯಾರು ತಪ್ಪಲಿದ್ರಾಗ?
ಹ್ಞೂ ಮಾಮ. ಮಾಮ ಪೇಪರ್.